ನಾನು ಆ್ಯಸ್ ಕಾಂಗ್ರೆಸ್ ಪಾರ್ಟಿ ನಾವೀಗ ಯಾರ ಮೇಲೂ ನಮ್ಮ ಮಾತನಕ್ಕೆ ಹೋಗಲ್ಲ ಈಗ ಈಗ ನಾವು ಟೀಕೆ ಮಾಡಿಕೊಂಡು ಒಬ್ರಿಗೊಬ್ರಿಗೆ ಕೆಸರು ಹೆಚ್ಚಾಡಿಸೋಂಥ ಸಂದರ್ಭ ಅಲ್ಲ ಇದು ಯಾರೇ ಆಗಿರಲಿ ಇದು ಬಿ ಜೆ ಪಿ ಆಗಲಿ ವೈಫಲ್ಯ ಆಗಿರಲಿ ಏನೇ ಆಗಿರಲಿ ಅದು ಏನು ಬೇಕಾದ್ರು ಸ್ಟೇಟ್ಮೆಂಟ್ ಕೊಡಲಿ ಆ್ಯಸ್ ಎ ಪೊಲಿಟಿಕಲ್ ಪಾರ್ಟಿ ನಾನೊಬ್ಬ ರೆಸ್ಪಾನ್ಸಿಬಲ್ ಪಕ್ಷದ ಅಧ್ಯಕ್ಷ ಆಗಿದ್ದೇನೆ ಡೆಪ್ಯಿ ಸಿ ಎಮ್ ಇದ್ದೇನೆ ನಾನು ಯಾರ ಮೇಲೂ ಇವತ್ತು ಬ್ಲೇಮ್ ಗೇಮ್ ಮಾಡೋಕ್ಕೆ ಇಷ್ಟ ಇಲ್ಲ ನಾವು ಇದಕ್ಕೆ ಸದ್ಯಕ್ಕೆ ನಾವು ಫಸ್ಟು ಜನರಿಗೆ ಶಾಂತಿ ಎಲ್ಲೂ ಕೂಡ ಅದರಿಂದ ರಾಜ್ಯಗಳಲ್ಲಿ ಎಲ್ಲೇ ಆಗಲಿ ಯಾರಾದ್ರೂ ಒಬ್ಬರು ಮಾತಾಡೋಕ್ಕೆ ಹೋದರೆ ಬೇರೆಯವ್ರ ಅದನ್ನು ಲೀಡ್ ಮಾಡಿಕೊಂಡು ಬೆಳಗ್ಗೆ ಸೈಕಲ್ ನಮ್ಮ ಮಾತುಗಳೇ ಹಾರ ಹಾಕ್ತಾರೆ ಅದು ನನಗೆ ಇಷ್ಟ ಇಲ್ಲ ನಮಗೆ ಜನರಿಗೆ ನೆಮ್ಮದಿ ಇಂಪಾರ್ಟೆಂಟ್ ಯಾರೋ ಒಂದಷ್ಟಿನ ದುಷ್ಟರ್ಮಿಗಳು ಮಾಡಿದ್ರು ಅಂಥೇಳಿ ನಾವೆಲ್ಲ ಅದಕ್ಕೆ ಬಲಿಯಾಗಬಾರ್ದು ಹೊರಗಡೆ ದೇಶದವ್ರು ಬಂದು ನಮ್ಮಲ್ಲಿ ಶಾಂತಿ ಮಾಡ್ತಾರೆ ಅದಕ್ಕೆ ನಾವು ಕೆಗಳ ಮಾಡೋಕ್ಕಾಗ್ತದ ಅವ್ರನ್ನ ಫಸ್ಟು ನಾವು ಮುಗಿಸುವಂಥ ಕೆಲಸ ಈಗಾಗಲೇ ಸರ್ಕಾರ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿದ್ದೆ ನೀವು ಮಾಡಿ ಅಂತ ನಾವು ಹೇಳಿದ್ದೇವೆ ಸೊ ಇಟ್ ಈಸ್ ಅವರು ಬಿಟ್ಟಿದ್ದದ್ದು ನೋಡಿ ಪಾಪ ದೇವೇಗೌಡರು ಬಹಳ ಹಿರಿಯರಿದ್ದಾರೆ ಭಾಳ ಸಂತೋಷ ಈ ಟೌನ್ಶಿಪ್ ಮಾಡುವಂಥ ತೀರ್ಮಾನ ಮಾಡಿದ್ಯಾರು ಏಳು ಟೌನ್ಶಿಪ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದು ಕುಮಾರಸ್ವಾಮಿ ಕುಮಾರಸ್ವಾಮಿ ಚೀಫ್ ಮಿನಿಸ್ಟರ್ ಆಗಿದ್ದಾಗೆ ಆ ಜಾಗನ ಅಲ್ಲಿ ಸಾತ್ತೂರು ನಂದಗುಡಿ ಬಿಡದಿ ಎಲ್ಲ ಕಡೆ ಅವರು ಮಾಡಿದ್ದಾರೆ ಅವರು ಮಾಡಿ ಅವರೇ ಡಿ ಎಲ್ ಎಫ್ ವರ್ಕೆಯಲ್ಲಿ ಮುನ್ನೂರು ಕೋಟಿ ರೂಪಾಯಿ ದುಡ್ಡು ಕಟ್ಸ್ಕೊಂಡಿದ್ದಾರೆ ತಿರ್ಗಾ ಬಿ ಜೆ ಪಿ ಗೌರ್ಮೆಂಟ್ ಬಂದಮೇಲೆ ದುಡ್ಡನ್ನ ಮಾಡೋಕ್ಕಾಗಲ್ಲ ಅಂತ ವಾಪಸ್ ಕೊಟ್ಟಿದ್ದಾರೆ ನಾನು ಡಿನೋಟಿಫೈ ಮಾಡೋಕ್ಕೆ ನಾನು ತಯಾರಿ ಯಾಕೆಂದರೆ ಇನ್ನು ಡಿನೋಟಿಫೈ ಮಾಡಿದ ತಕ್ಷಣ ನಮ್ಮ ಮೇಲೆ ಬೇಕಾದಷ್ಟು ಆರೋಪಗಳು ದುಡ್ಡು ಹೊಡೆದ್ಬಿಟ್ರು ಕಾಸು ಹೊಡೆದ್ಬಿಟ್ರು ಕೋರ್ಟು ಕಚೇರಿ ಹಿಂದೆ ಜೈಲು ಫೈಲು ಎಲ್ಲ ಆಗಿದೆ ನಾನು ಅನ್ಭೋಗ್ಸಿದ್ದೀನಿ ನನ್ನ ಸ್ವಂತ ಜ ಜಮೀನಿಗೆಲ್ಲ ಏನೇನು ಆಗಿದೆ ಅಂತ ನಾನು ಅನುಭವ ಇವರೇ ಆರೋಪಗಳು ಮಾಡಿದ್ದಾರೆ ಸೊ ನಾನು ಮಾಡ ಇದನ್ನು ಪಿತಾಮಹ ಯಾರು ಮಾಡಿದ್ದೆ ಜೆ ಡಿ ಎಸ್ನವರು ಕುಮಾರಸ್ವಾಮಿ ಯಾಕೆ ಅವರು ಡಿನೋಟಿಫೈ ಮಾಡಲಿಲ್ಲ ಎರಡು ಬಾರಿ ಅವರು ಚೀಫ್ ಮಿನಿಸ್ಟ್ ಆಗಿದ್ದರಲ್ಲ ಅದನ್ನು ಯಾಕೆ ಕೈ ಬಿಡಲಿಲ್ಲ ಅವರು ಸೊ ನಾನು ಈಗ ನಾನು ಎಲ್ಲ ರೈತರತ್ರ ಮಾತಾಡಿದ್ದೀನಿ ಆ ಒಂದು ಸಿಟಿ ಗ್ರೇಟರ್ ಬ್ಯಾಂಗ್ಳೂರ್ ಸಿಟಿ ಇಡೀ ದೇಶಕ್ಕೆ ಒಂದು ಮಾದರಿ ಆಗುವಂಥ ಒಂದು ಸಿಟಿನ ನಾನು ಮಾಡ್ತೀನಿ ಇದನ್ನು ಇವತ್ತು ಈ ಮೈಸೂರಿನಲ್ಲಿ ಈ ಪವಿತ್ರವಾದಂಥ ದಿನ ನಾನು ಘೋಷಣೆ ಮಾಡ್ತಾ ಇದ್ದೀನಿ ಇದನ್ನು ಮಾದ ಒಂದು ಏನು ಒಂದು ಹತ್ತು ಸಾವಿರ ಎಕರೆ ಇದೆ ಇದು ಬಿ ಎ ಮಾಡೆಲ್ ಸಿಟಿ ಬೆಂಗಳೂರು ನಗರಕ್ಕಿಂತ ಏನಿದೆ ಸಿಟಿ ಬೆಂಗಳೂರು ನಗರ ಇದೆಯಲ್ಲ ಅದೇ ಅದಕ್ಕಿಂತ ಚೆನ್ನಾಗೆ ಅದನ್ನು ತಯಾರು ಮಾಡ್ತೀವಿ ಯಾವುದು ಡೆಲ್ಲಿ ಮಾದರಿ ಚಂಡೀಗಢ್ ಮಾದರಿ ಅಂತ ಏನು ನಾವು ಮಾತಾಡ್ತೀವಲ್ಲ ಆ ರೀತಿ ನಾನು ಕೂಡ ಭಾಳ ದೊಡ್ಡ ದೊಡ್ಡ ರೋಡಲ್ಲಿ ಭಾಳ ಆಕರ್ಷಣೆ ಆಮೇಲೆ ರೈತರು ಕೂಡ ನಾನು ಆಸ್ತಿ ಕಳ್ಕೊಂಡದಕ್ಕೆ ಅದಕ್ಕೆ ಪರಿಹಾರ ಆಗಲಿ ಭೂಮಿ ಆಗಲಿ ಎರಡು ಆಪ್ಷನ್ ಇಲ್ಲ ದುಡ್ಡು ಬೇಕಾದ್ರೆ ತಗೊಳ್ಬೋದು ಇಲ್ಲಾಂದರೆ ಆಲ್ಟ್ರೇಟ್ಲಿ ಅದಕ್ಕೆ ಈಕ್ವಲಂಟು ಏನು ನಾವು ಲ್ಯಾಂಡ್ ಕೊಡ್ತೀವಿ ಅದನ್ನು ತಗೋಬಹುದು ಅದಕ್ಕೆ ಅವ್ರಿಗೆ ರೈತ ಭಾಳ ಖುಷಿ ಪಡಬೇಕು ನನ್ನ ಆಸ್ತಿ ಹೋದ್ರು ನನ್ನ ಉಳ್ಕೊಂಡಿದ್ದ ಆಸ್ತಿಯಲ್ಲಿ ನನಗೆ ಎಂತ ಬೆಲೆಯನ್ನ ಕೊಡಿಸಿದ್ದಾರೆ ಈ ಸರ್ಕಾರ ಅಂತ ಖುಷಿ ಪಡಬೇಕು ಆ ರೀತಿ ಮಾಡ್ತೀನಿ ರಾಜಕೀಯವಾಗಿ ಏನು ಮಾಡಿದ್ರು ವಿರೋಧ ಮಾಡ್ತಾರೆ ರಾಜಕೀಯವಾಗಿ ಏನು ಮಾಡಿದ್ರು ವಿರೋಧ ಮಾಡ್ತಾರೆ ಅವರೇ ಮಾಡಿದಂತ ತೀರ್ಮಾನ ಯಾ ನಾನು ಇಷ್ಟೇ ಕೇಳ್ತೇನೆ ಅವ್ರ ಮಗನ ಕೈಯಲ್ಲಿ ಯಾಕೆ ಎರಡು ಬಾರಿ ಮುಖ್ಯಮಂತ್ರಿ ಆದಾಗ ಇದನ್ನ ಕೈ ಬಿಡ್ಲಿಲ್ಲ ಇದಕ್ಕೆ ಅವ್ರು ಉತ್ತರ ಕೊಟ್ಟು ರಾಮನಗರ ಹೆಸರನ್ನು ಹೆಂಗ್ ಮಾಡಬೇಕು ಏನು ಮಾಡಬೇಕು ಅಂತ ನನಗೆ ಗೊತ್ತಿದೆ ಐ ವಿಲ್ ಡೂ ಇಟ್ ಇಟ್ ಈಸ್ ಸೌತ್ ಇಟ್ ಈಸ್ ಬ್ಯಾಂಗ್ಳೂರು ಡಿಸ್ಟಿಕ್ ಯಾರು ನಾವು ಯಾರು ಹೊರಗಡೆಯಿಂದ ಬಂದು ನಮ್ಮ ಹೆಸರು ಅಂತ ಕೇಳ್ತಾರೆ ನಮ್ಮ ಹಕ್ಕು ನಮ್ಮ ಹೆಸರು ನಮ್ಮ ಹಕ್ಕು ಏ ನಮ್ಮ ತಂದೆ ತಾಯಿ ಹೆಸರನ್ನ ಚೇಂಜ್ ಮಾಡ್ಕೊಳೋಕ್ಕಾಗ್ತದ ನಮ್ಮ ಜನ್ಮ ಕೊಟ್ಟಂಥ ಹೆಸರನ್ನ ಚೇಂಜ್ ಮಾಡೋಕ್ಕಾಗ್ತದ ಅಪ್ಪನೇ ವಿಟ್ಟೆಲ್ಲ ಹಾಕೊಳ್ಳೋದೆಲ್ಲ ಟೆಂಪ್ರರಿ ನಾನು ಅದನ್ನ ಏನು ಮಾಡಬೇಕು ಅಂತ ನನಗೆ ಗೊತ್ತಿದೆ ಈಗ ಐ ಡೋಂಟ್ ಏನಾದ್ರು ಅನ್ಕೊಂಡೆ ಬಿಡಿಯಪ್ಪ ಪ್ರೀತಿ ಜಾಸ್ತಿ ನನ್ನ ಸೊ ಅದಕ್ಕೆ ನಾನು ದೇವೇಗೌಡರಿಗೆ ನಮ್ರತೆಯಿಂದ ಮನವಿ ಮಾಡ್ಕೊಳ್ತೀನಿ ನಿಮ್ಮ ಮಗನೇ ಮಾಡಿದ್ದು ನಿಮ್ಮ ಕಾಲದಲ್ಲೇ ಆಗಿದ್ದು ನಾವು ನಿಮ್ಮ ನೀವು ಹಾಕಿದ್ನ ಮುಂದುವರಿಸ್ತಾ ಇದ್ದೀವಿ ಕಾವೇರಿ ಆರತಿ ವಿಚಾರವಾಗಿ ಈ ಸಲ ಮುಖ್ಯಮಂತ್ರಿ ಆಗ್ತಾರೆ ಬೇಜಾರ್ ಕಾವೇರಿ ಆರತಿ ವಿಚಾರವಾಗಿ ಯಾಕಂದ್ರೆ ಗಂಗಾರತಿ ಉತ್ತರ ಭಾರತದಲ್ಲಿ ದಕ್ಷಿಣ ಭಾರತಕ್ಕೆ ಕಾವೇರಿ ಸೊ ಎಷ್ಟು ಮಹತ್ವ ಇದೆ ಮತ್ತೆ ಯಾವ ರೀತಿ ಇದಾಗುತ್ತೆ ನೋಡಿಯಪ್ಪ ನಾನು ಇದು ಧಾರ್ಮಿಕವಾದ ವಿಚಾರ ನಮ್ಮ ಕಾವೇರಿ ಜೀವನದಿ ಆ ಕಾವೇರಿಯಿಂದ ನಾವು ತಮಿಳುನಾಡವರು ಕೇರಳವರು ನಮಗೆಲ್ಲ ಇದೊಂದು ಜೀವನದಿ ಅನುಕೂಲ ಆಗ್ತಾ ಇದೆ ಕುಡಿಯೋಕ್ಕೆ ನೀರು ಸಿಗ್ತಾ ಇದೆ ವ್ಯವಸಾಯಕ್ಕೆ ಸಿಗ್ತಾ ಇದೆ ಫ್ಯಾಕ್ಟ್ರಿಗಳು ಸಿಗ್ತಾ ಇದೆ ಬೆಂಗಳೂರು ನಗರ ಸಿಗ್ತಾ ಇದೆ ಆ ತಾಯಿಯ ಪ್ರಾರ್ಥನೆ ಮಾಡಬೇಕು ಪ್ರಯತ್ನ ವಿಫಲ ಆಗ್ಬೋದು ಪ್ರಾರ್ಥನೆ ವಿಫಲ ಆಗಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಆ ತಾಯಿಗೆ ಪ್ರಾರ್ಥನೆ ಮಾಡೋಂಥ ಒಂದು ಪದ್ಧತಿಯನ್ನು ನಾವು ಪ್ರಾರಂಭ ಮಾಡ್ತೇವೆ ಇದರಿಂದ ಧಾರ್ಮಿಕ ದತ್ತಿ ಇಲಾಖೆ ನಮ್ಮ ಕನ್ನಡ ಕಲ್ಚರು ಟೂರಿಸಮ್ಮು ಈ ನೀರಾವರಿ ಬಿ ಡಬ್ಲ್ಯೂ ಎಸ್ ಪಿ ಎಲ್ಲ ಸೇರಿ ಈ ಕೆಲಸವನ್ನ ನಾವು ಮಾಡ್ತೇವೆ ಪ್ರಾರ್ಥನೆ ಪ್ರಯತ್ನ ಕೇವಲ ಕಾವೇರಿಗ ಅಥವಾ ರಾಜಕೀಯವಾಗಿರುತ್ತೆ ನಿಮಗೂ ಒಳ್ಳೇದಾಗುತ್ತೆ ನಿಮ್ಗೂ ಒಳ್ಳೇದಾಗಲಿ ಗೊತ್ತೇ